ಕಾರು ಸರಿಯಾಗಿ ಪಾರ್ಕ್ ಮಾಡುವಂತೆ ಬುದ್ಧಿ ಹೇಳಿದವನಿಗೆ ಥಳಿತ. ಕಾರವಾರ ನಗರದ ಮ್ಯಾಕ್ಸ್ ಮಾಲ್ ಮುಂದೆ ಒಂದು ಘಟನೆ ನಡೆದಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರನಲ್ಲಿ ಹಿಗ್ಗಾಮುಗ್ಗಾ ಥಳಿಸಿದ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಶಿರಸಿ ಮೂಲದ ಗ್ರಾಹಕರು ಬಟ್ಟೆ ಖರೀದಿಗೆ ಬಂದಿದ್ರು. ಬಟ್ಟೆ ಖರೀದಿ ಬಂದವರು ಮಾಲ್ ಗೇಟ್ ಮುಂಭಾಗ ಕಾರು ಪಾರ್ಕ್ ಮಾಡಿದ್ರು. ಕಾರ್ ಸ್ವಲ್ಪ ಬೇರೆ ಕಡೆ ಪಾರ್ಕ್ ಮಾಡುವಂತೆ ಹೇಳಿದ ರಾಜೇಶ್ ಬಂಟನಿಗೆ ಥಳಿತ. ರಾಜೇಶ್ ಬಂಟ್ ಕಾರ್ ಪಾರ್ಕಿಂಗ್ ಸಿಬ್ಬಂದಿ ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಗಲಾಟೆ ನಡೆದಿರುವಂಥದ್ದು. ಶಿರಸಿ ಮೂಲದ ಗೌರೀಶ್ ನಾಯಕ್ ಮತ್ತು ವಿವೇಕ್ ದೇವಾಡಿಗರಿಂದ ರಾಜೇಶ್ನಿಗೆ ಹಲ್ಲೆಯನ್ನ ಮಾಡಲಾಗಿದೆ. ಕಾರವಾರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಿಸಿಕೊಂಡು ರಾಜೇಶ್ ಬಂಟ್.
ಹೇಳ್ತೀನಲ್ಲ, ಮತ್ತೆ ಹೇಳ್ತೀನಿ, ಮತ್ತೆ ಮಾತಾಡ್ತಾನೆ, ಆ ಥರ ಮಾತಾಡ್ತಾನೆ ಅವನು. ಮತ್ತೆ ಮೈ ಮೇಲೆ ಕೈ ಮಾಡ್ಕೊತೀಯ?
ನೀನ್ ಮಾಡಲಿಲ್ಲ, ನೀನ್ ಮಾಡಿಲ್ಲ ಅಂತೆ.
ಹೇಳ್ತಾ ಇದ್ದೀನಿ ಆರಾಮ ಮಾತಾಡಂತ. ತಮೀಜಿಂದ ಮತ್ತೆ ಅಲ್ಲಿ ಅವಾಜ್ ಬರ್ತಿ ಮತ್ತೆ.
ನಾನು ಓಡಿ ಮಾಡ್ತಿದ್ದೆ.
ಆ?
ನಾ ಎಲ್ಲಿ ಒಳ್ಳೆ ನಾ ನಾ ಖಾನ್ದಾನಿ ಬಲ್ಟದವನು.
ಜಾಸ್ತಿ ಎಲ್ಲ ಬರುದಿಲ್ಲ. ಏ ಇರ, ಆರಾಮ ಡ್ರಿಂಕ್ ಮಾಡಿದ್ಯಲ್ಲ, ಮುಚ್ಕೊಂಡಿರು.